Hi, good evening, welcome back to Cherry Vlogs Kannada. ನಾನು ಸರಸ್ವತಿ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ ಅಂತ ಹೇಳ್ತಾ ಇವತ್ತಿನ ದಿನನ ಸ್ಟಾರ್ಟ್ ಮಾಡೋಣ. ಇವತ್ತು ಬಂದು ಥರ್ಸ್ಡೇ ವ್ಲಾಗ್ ಆಗಿರುತ್ತೆ. ಇವತ್ತಿನ ವ್ಲಾಗಲ್ಲಿ ನಾನು ಯಾವುದೇ ರೀತಿ ನನ್ನ ಡೈಲಿ ರುಟೀನ್ ಆ ಥರ ಎಲ್ಲ ನಾನೇನೂ ತೋರಿಸ್ತಾ ಇಲ್ಲ. ಜಸ್ಟ್ ಒಂದು ನಾನು ಮನೆ ಮದ್ದನ್ನು ತೊಗೊಂಡು ಬಂದಿದ್ದೀನಿ. ಇವಾಗ ಪ್ರೆಸೆಂಟ್ ಸಿಚುಯೇಷನಲ್ಲಿ ಹೆಣ್ಮಕ್ಳಿಗೆ, ಯೂಶ್ವಲಿ ಹೆಣ್ಮಕ್ಳಿಗೆ ತುಂಬ ಬೇಕಾಗಿರೋ ಅಂಥದ್ದು ಒಂದು ಮನೆ ಮದ್ದು ಇದು. ಅದನ್ನು ನಾನು ತೊಗೊಂಡು ಬಂದಿದ್ದೀನಿ. ಈ ಪೋಸ್ಟ್ಪಾರ್ಟಮ್ after delivery ನಾನೇನು ಸಫರ್ ಮಾಡಿದ್ದೀನಿ, ಅದು ಹೇಗೆ ನನಗೆ ಕ್ಲಿಯರ್ ಆಯಿತು ಅನ್ನೋದನ್ನು ಕೂಡ ನಾನು ಈ ವಿಡಿಯೋದಲ್ಲಿ ಹೇಳ್ತೀನಿ. ಸೊ ಅದಕ್ಕೆ ಮುಂಚೆ ನಾನು ತೋರಿಸ್ತೀನಿ ಅದೇನು ಅಂತ. ಅದರದ್ದು ಕ್ಲಿಯರ್ ಇಮೇಜ್ ನಾನು ಯಾವ ಥರ ಇರುತ್ತೆ ಅಂತ ತೋರಿಸ್ತೀನಿ. ಬಟ್ ಇಲ್ಲಿ ನಿಮಗೆ ಅದರದ್ದು ಪಿಕ್ಚರ್ ಕರೆಕ್ಟಾಗಿ ಕಾಣಿಸುತ್ತೋ ಇಲ್ವೋ ಅಂತ ಗೊತ್ತಿಲ್ಲ. ಇದು ಬಂದು ಪಚ್ಚರಸಿ ಅಂತ. ಪಚ್ಚರಸಿ ಅಂತ ಹೇಳಿದ್ರೆ ಇದು ತಮಿಳ್ ನಾಡಲ್ಲಿ ಜಾಸ್ತಿ ಹೇರಳವಾಗಿ ಬೆಳೆಯುವಂಥದ್ದು. ನಮ್ಮ ಕನ್ನಡದಲ್ಲಿ ಇದನ್ನು ಅಕ್ಕಿ ಗಿಡ ಅಂತ ಹೇಳ್ತಾರೆ. ಈ ಮಳೆಗಾಲದಲ್ಲಿ ತುಂಬಾ ಜಾಸ್ತಿ ಬೆಳೆಯುವಂಥದ್ದು ಇದು. ಗುಡ್ಡಗಾಡುಗಳಲ್ಲಿ ಖಾಲಿ ಜಾಗ ಎಲ್ಲಿರುತ್ತೆ ಅಲ್ಲೆಲ್ಲ ನೀವು ಈ ಗಿಡನ ಹೇರಳವಾಗಿ ನೋಡ್ಬೋದು. ಇದರ ಪ್ರಯೋಜನಗಳು ಏನೇನು ಅಂತ ನಾನು ಬನ್ನಿ ತಿಳಿಸ್ಕೊಡ್ತೀನಿ.
ಈ ಅಮ್ಮನ ಪಚ್ಚರಿಸಿ ಗಿಡನ ಕೆಲವೊಂದು ಭಾಷೆಗಳಲ್ಲಿ ಕೆಲವೊಂದು ಥರ ಕರೀತಾರೆ. ತಮಿಳಲ್ಲಿ ಅಮ್ಮನ ಪಚ್ಚರಸಿ ಅಂತಾರೆ, ಇಂಗ್ಲೀಷ್ನಲ್ಲಿ ಅಸ್ತಮಾ ಸಸ್ಯ ಅಂತಾರೆ, ಕನ್ನಡದಲ್ಲಿ ಅಕ್ಕಿ ಗಿಡ ಅಂತಾರೆ, ಮಲಯಾಳಂನಲ್ಲಿ ನೀಲಪಾಲ ಅಂತಾರೆ, ತೆಲುಗುನಲ್ಲಿ ರಾನಾ ಬಾಲ ಅಂತಾರೆ, ಹಿಂದಿನಲ್ಲಿ ದೂದಿ ಅಂತಾರೆ. ಸೊ ಒಂದೊಂದು ಲ್ಯಾಂಗ್ವೇಜಲ್ಲಿ ಒಂದೊಂದು ಥರ ಹೆಸರಲ್ಲಿ ಕರೀತಾರೆ. ಸೊ ಈ ಅಮ್ಮನ ಪಚ್ಚರಿಸಿ ಹೇರಳವಾಗಿ ಜಾಸ್ತಿ ಬೆಳೆಯುವಂಥದ್ದು ತಮಿಳ್ನಾಡಲ್ಲಿ. ತಮಿಳ್ನಾಡಲ್ಲಿ ಇದು ನೀವು ಹೆಚ್ಚಾಗಿ ನೋಡ್ಬೋದು. ಬನ್ನಿ ಇವಾಗ ಇದರದ್ದು ಏನೇನು ಗುಣಲಕ್ಷಣಗಳು, ಎಷ್ಟು ಥರ ಇದು ಕೆಲಸ ಮಾಡುತ್ತೆ ಅಂತ ನೋಡ್ಕೊಂಡು ಬರೋಣ. ಇಲ್ಲಿ ನೋಡ್ತಾ ಇರ್ಬೋದು, ಗಿಡದ ಪಿಕ್ಚರ್ ಕಾಣಿಸ್ತಿದೆ. ಸೊ ಇಲ್ಲಿ ಮೊದಲನೇದಾಗಿ ಈ ಪಚ್ಚರಿಸಿ ಗಿಡನ ಕಾನ್ಸ್ಟಿಪೇಷನ್ಗೆ ಯೂಸ್ ಮಾಡ್ತಾರೆ. ಇದರಲ್ಲಿ constipation ಪ್ರಾಬ್ಲಮ್ನ ಸಾಲ್ವ್ ಮಾಡೋ ಎಲ್ಲ ಗುಣಲಕ್ಷಣಗಳಿದೆ. ಇದರದ್ದು ಹೋಲ್ ಏನು ಗಿಡ ಬಳ್ಳಿ ಹೂವು ಎಲ್ಲ ಬರುತ್ತಲ್ಲ, ಅದನ್ನೆಲ್ಲ ಕ್ಲೀನಾಗಿ ತಗೊಂಡು ಒಂದು 5ರಿಂದ 6 ಸಲ ಕ್ಲೀನಾಗಿ ವಾಶ್ ಮಾಡಿ ಉಪ್ಪಾಕಿ ಅದನ್ನು ನೀವು ಕುದಿಯೋ ನೀರಲ್ಲಿ ಹಾಕಿ ಒಂದು 2-3 ಹಿಡಿಯಷ್ಟು ಹಾಕಿ ಚೆನ್ನಾಗಿ ಕುದಿಸಿ ಅದು ಕಲರ್ ಚೇಂಜ್ ಆಗುತ್ತೆ. ಅದು ಒಂದು ಬ್ರೌನ್ ಥರ ಅಥವಾ ಸ್ವಲ್ಪ ಪಿಂಕ್ ಥರ ಆಗುತ್ತೆ. ಅದ್ರದ್ದು ಇಮೇಜನ್ನು ನಾನು ಕೂಡ ಆ್ಯಡ್ ಮಾಡಿದ್ದೀನಿ. ಅದು ಯಾವ ಥರ ಪ್ರಿಪೇರ್ ಮಾಡೋದು ಅನ್ನೋದನ್ನು ಕೂಡ ನಾನು ಆ್ಯಡ್ ಮಾಡಿದ್ದೀನಿ. ಅದು ನೀವು ಚೆನ್ನಾಗಿ ಕುದಿಸಿ Every day morning before food, ಏನಂತಾರೆ, ಬರೀ ಹೊಟ್ಟೆನಲ್ಲಿ ಇದನ್ನು ಸತತವಾಗಿ ಕುಡಿತಾ ಬನ್ನಿ. ಈ constipation ಖಂಡಿತವಾಗ್ಲೂ ಇರಲ್ಲ. ಡೆಲಿವರಿ ಆದಮೇಲೆ ಏನಂದರೆ ನಾವು ಊಟದಲ್ಲಿ ಪಥ್ಯ ಇರ್ತೀವಿ, ಜಾಸ್ತಿ ನೀರು ಕುಡಿಯೋದಿಲ್ಲ, ಅದರಿಂದ ಈ constipation ಜಾಸ್ತಿ ಆಗುತ್ತೆ. ಸೊ ಅದರಿಂದ ನೀವು ಇದನ್ನು ಮನೆ ಮದ್ದಾಗಿ ಟ್ರೈ ಮಾಡಿ, ತುಂಬಾ ಬೆನಿಫಿಟ್ ಇದೆ. ಸೊ ನಾನಂತೂ ಪ್ರೀವಿಯಸ್ ನನಗೆ ಚರಿ ಹುಟ್ಟಿದಾಗ ನಾನು ತುಂಬಾ ಸಫರ್ ಮಾಡಿದ್ದೀನಿ. ಈಗ ತುಂಬ ಕ್ರ್ಯಾಕ್ ಆಗೋಂಥದ್ದು, ಬ್ಲೀಡಿಂಗ್ ಆಗೋಂಥದ್ದು ತುಂಬಾ ಆಗಿತ್ತು ನನಗೆ. ಇದು ಎಲ್ಲ ಹಳ್ಳಿಗಳಲ್ಲೂ ಇದು ಸಾಂಪ್ರದಾಯಿಕವಾಗಿ ಮನೆ ಮದ್ದಾಗಿಯೇ ಯೂಸ್ ಮಾಡ್ತಾರೆ. ಇದು ಗೊತ್ತಿಲ್ಲ ಅಂತ ಹೇಳಿದ್ರೆ ಒಂದು ಸಲ ವಿಚಾರಿಸಿ ನೋಡಿ. ಬಟ್ ಇದು ಎಲ್ಲ ಕಡೆ ತುಂಬಾ ಚೆನ್ನಾಗಿ ಬೆಳೆಯುತ್ತೆ, ಏಕೆಂದರೆ ಇವಾಗ ಮಳೆಗಾಲ ಆಗಿರೋದ್ರಿಂದ ಎಲ್ಲ ಕಡೆ ಇದು ಜಾಸ್ತಿ ಸಿಗುತ್ತೆ ನಿಮಗೆ. ಇದು ನೋಡ್ತಾ ಇರ್ಬೋದು, ಅಕ್ಕಿ ಥರನೂ ಅದು ಹೂವು ಏನು ಬರುತ್ತೆ ಅದು ಬುಡ, ಎಲೆ, ಹೂವು ಎಲ್ಲನೂ ಕೆಲ್ಸಕ್ಕೆ ಬರುತ್ತೆ. ಇದರಲ್ಲಿ ಯಾವುದು ಬಿಸಾಕೋ ಥರ ಇರೋದಿಲ್ಲ. ಇದನ್ನು ಬೇಕಂದರೆ ನೀವು ಕುದಿಸ್ಬಿಟ್ಟು ಕುಡಿದು ಟ್ರೈ ಮಾಡಿ, ನಿಮಗೆ ಬೆಸ್ಟ್ ರಿಸಲ್ಟ್ ಸಿಗುತ್ತೆ. ಸೊ ಎರಡನೇದಾಗಿ ಬಂದ್ಬಿಟ್ಟು ಆಫ್ಟರ್ ಡೆಲಿವರಿ ಎದೆ ಹಾಲು ಹೇಗೆ ಹೆಚ್ಚಿಸ್ಕೊಳ್ಳೋದು ಅಂತ. ಕೆಲವೊಬ್ಬರಿಗೆ ಚೆನ್ನಾಗಿಯೇ ಬರುತ್ತೆ, ಫೀಡಿಂಗ್ ಮಾಡೋಷ್ಟು ಮಕ್ಕಳಿಗೆ ಚೆನ್ನಾಗಿರುತ್ತೆ. ಬಟ್ ಇನ್ನು ಕೆಲವೊಬ್ರಿಗೆ, ನನಗೆ ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಪ್ರಾಬ್ಲಮ್ ಆಯಿತು ಫೀಡಿಂಗ್ ಮಾಡೋದಕ್ಕೆ. ಸೊ ಆವಾಗ ನಮ್ಮಮ್ಮ ನನಗೆ ಮಾಡಿಕೊಟ್ಟಿದ್ದು ಇದು ಎದೆ ಹಾಲು ಹೆಚ್ಚಿಸೋದಕ್ಕೆ. ಇದನ್ನು ನಾರ್ಮಲಾಗಿ ನಾವು ಯಾವ ಥರ ಸೊಪ್ಪು ಮತ್ತು ತೊಗರಿಬೇಳೆ ಹಾಕಿ ಬೇಯಿಸಿ ಅದನ್ನು ಸಾಂಬಾರು ಥರನೂ ಯೂಸ್ ಮಾಡ್ಬೋದು, ಪಲ್ಯ ಥರನೂ ಯೂಸ್ ಮಾಡ್ಬೋದು. ನಾರ್ಮಲ್ ಸೊಪ್ಪಿನ ಪಲ್ಯ ಥರ ಮಾಡಿಕೊಂಡು ತಿಂದು ಅದಾದಮೇಲೆ ಅದರಲ್ಲಿ ಏನು ನೀರು ಬರುತ್ತೆ ಅದನ್ನು ನಾನು ರೈಸ್ ಊಟ ಮಾಡಿದ್ದೆ. ಇದನ್ನು ಎದೆ ಹಾಲು ಹೆಚ್ಚಿಸೋದಕ್ಕೂ ಕೂಡ ಇದನ್ನು ನಾವಿಲ್ಲಿ ಉಪಯೋಗಿಸ್ತೀವಿ. ಅದಾದಮೇಲೆ ಮೂರನೇದು ಬಂದು ಪೀರಿಯಡ್ಸ್ ಪ್ರಾಬ್ಲಮ್ಮು. ಈಗ PCOD ಅದೆಲ್ಲ ಕಾಮನ್ ಆಗಿಬಿಟ್ಟಿದೆ ಹೆಣ್ಮಕ್ಳಿಗೆ. ಅಂಥ ಟೈಮಲ್ಲಿ ನೀವು ಈ ಪೀರಿಯಡ್ಸ್ ಆಗಿಲ್ಲ ಅಂತ ಹೇಳಿದ್ರೆ ಇದನ್ನು ಪ್ರತಿದಿನ ಒಂದು ನಿಮ್ಮದು ಪೀರಿಯಡ್ಸ್ ನೋಡ್ಕೊಳ್ಳಿ, ಯಾವ ಥರ ನಿಮ್ಮದು ಡೇಟ್ ಇದೆ, ಆ ಥರ ಆಗಿಲ್ಲ ಅಂತ ಹೇಳಿದ್ರೆ ಇದನ್ನು ನೀವು ಸ್ವಲ್ಪ ಒಂದೆರಡು ಇಡಿಯಷ್ಟು ಈ ಸೊಪ್ಪನ್ನ ತೊಗೊಂಡು ಚೆನ್ನಾಗಿ ಕುದಿಸಿ ಅದಕ್ಕೊಂದು ಅರ್ಧ ಚಮಚ ಅರಿಶಿನ ಹಾಕ್ಬಿಟ್ಟು ಕುಡಿತಾ ಬನ್ನಿ. ಇದು ರೆಗ್ಯುಲರ್ ಪೀರಿಯಡ್ಸು ಮತ್ತು ಹೊಟ್ಟೆ ನೋವು, ಕ್ರ್ಯಾಂಪಿಂಗ್ ಅಂತ ಹೇಳ್ತಾರಲ್ಲ, ತಡ್ಕೊಳ್ಳೋಕ್ಕೆ ಆಗಲ್ಲ, ಅಷ್ಟು ಹೊಟ್ಟೆ ನೋವಿರುತ್ತೆ, ಅದು ಕೂಡ ಇದ್ರಲ್ಲಿ ಕಮ್ಮಿ ಆಗುತ್ತೆ. ಇದನ್ನೆಲ್ಲ ನಾನು ಟ್ರೈ ಮಾಡಿದ್ದೀನಿ, ಅದಕ್ಕಿಂತ ಬೆಸ್ಟ್ ರಿಸಲ್ಟ್ ಮೆಡಿಸಿನಲ್ಲಿ ಕೂಡ ಇಲ್ಲ. ಸೊ ನೀವು ಟ್ರೈ ಮಾಡಿ. ಸೊ ನಾಲ್ಕನೇದಾಗಿ ಯಾವುದು ಅಂತ ಹೇಳಿದ್ರೆ, ಸೊ ನಾಲ್ಕನೇದಾಗಿ ಬೇದಿ, ಅತಿಸಾರ ಅಂತ ಹೇಳ್ತಾರೆ. ಈ ಅಮ್ಮನ್ ಪಚ್ಚರಸಿ ಸಾರವನ್ನು ಸಾಂಪ್ರದಾಯಿಕವಾಗಿ ಅತಿಸಾರಕ್ಕೆ ಚಿಕಿತ್ಸೆ ನೀಡಲಾಗುತ್ತದೆ. ಇದು ಬ್ಯಾಕ್ಟೀರಿಯಾ ವಿರುದ್ಧ ಹೋರಾಡುತ್ತೆ. ಇದನ್ನು ಟೀ ಪೌಡರ್ ಅಥವಾ ಇದರದ್ದು ಏನಂತಾರೆ, ಹೋಲ್ ಗಿಡನೇ ಹಾಕಿ ಟೀ ಥರ ಕುದಿಸಿ ಇದನ್ನು ನೀವು ಕನ್ಸ್ಯೂಮ್ ಮಾಡೋದ್ರಿಂದ ಬೇಗನೆ ಲೂಸ್ ಮೋಷನ್ ಕೂಡ ಕಂಟ್ರೋಲ್ ಆಗುತ್ತೆ. ಸೊ ಇನ್ನು ಐದನೇದಾಗಿ ನರಹುರುಳಿ ಅಂತ ಹೇಳ್ತಾರೆ. ನಿಮಗೆ ಕತ್ತತ್ರ ಎಲ್ಲ ಗೊತ್ತಿರತ್ತೆ, ಸಣ್ಣ ಸಣ್ಣದಾಗಿ ಗುಳ್ಳೆ ಥರನೇ, ಆದರೆ ಅದು ಗುಳ್ಳೆ ಥರ ಇರೋದಿಲ್ಲ. ಇದನ್ನು ಅಂದರೆ ಇದರಲ್ಲಿ ಈ ಎಲೆ ಕಿತ್ತಾಗ ನಿಮಗೆ ಒಂದು ವೈಟ್ ಹಾಲು ಸಿಗುತ್ತೆ. ಇದನ್ನು ನೀವು ಆ ನರಹುರುಳಿ ಮೇಲೆ ಇಟ್ಟರೆ, ಆ ಹಾಲು ಅಂಥದ್ದನ್ನು ಮಾತ್ರ ಇಟ್ಟರೆ ಅದು ಕೆಲವೊಂದು ದಿನಗಳಾಗ್ತಾ ಆಗ್ತಾ ಅದು ಉದ್ರಕ್ಕೆ ಸ್ಟಾರ್ಟ್ ಆಗುತ್ತೆ. ಇದನ್ನು ಪ್ರತಿದಿನ 2ರಿಂದ 3 ಸಲ ನೀವು ಮಾಡ್ತಾ ಬನ್ನಿ. ಟೈಮ್ ತೊಗೊಳ್ಳುತ್ತೆ, ಬಟ್ ನಾಟಿ ಔಷಧಿ ಬಂದು ಯಾವುದೇ ಥರ ಫಾಸ್ಟಾಗೆಲ್ಲ ರಿಲೀಫ್ ಸಿಗೋದಿಲ್ಲ. ಸ್ಲೋ ಆಯಿತು ಅಂದ್ರೂ ಬಟ್ ಸೈಡ್ ಎಫೆಕ್ಟ್ ಏನೂ ಇರೋದಿಲ್ಲ ಇದರಲ್ಲಿ. ಬಟ್ ನೀವು ಟ್ರೈ ಮಾಡಿ, 2ರಿಂದ 3 ವಾರಕ್ಕೇ ಅದು ನರಹುರುಳಿ ಕಮ್ಮಿ ಆಗುತ್ತೆ. ಬಟ್ ಇದನ್ನು 2ರಿಂದ 3 ಬಾರಿ ನೀವು ದಿನಕ್ಕೆ ಹಚ್ತಾ ಬನ್ನಿ, 100% ಇದು ಕಮ್ಮಿ ಆಗುತ್ತೆ. ಇನ್ನು ಆರನೇದಾಗಿ ಅಂತ ಹೇಳಿದ್ರೆ ತ್ವಚೆ. ಈಗ ಹೆಣ್ಮಕ್ಳಿಗೆ ಅಂದರೆ ಮುಖದ ಆರೈಕೆ ತುಂಬಾ ಜಾಸ್ತಿ ಮಾಡ್ತಾರೆ. ಅದರಲ್ಲಿ ಇದನ್ನು ನೀವೊಂದು ಟ್ರೈ ಮಾಡಿ, ಬೆಸ್ಟ್ ರಿಸಲ್ಟ್ ಸಿಗುತ್ತೆ. ಇದನ್ನು ನೀವು ಈ ಎಲೆಗಳು ಬರುತ್ತಲ್ಲ, ಎಲೆನ ಕಸ್ತೂರಿ ಅರಿಶಿನ ಇದರ ಎರಡನ್ನೂ ಮಿಕ್ಸ್ ಮಾಡಿ ಜಜ್ಜಿ ಅದನ್ನು ಪೇಸ್ಟ್ ಥರ ಬರುತ್ತೆ. ಅದನ್ನು ನೀವು ಫೇಸ್ಗೆ ಅಪ್ಲೈ ಮಾಡೋದ್ರಿಂದ, ಅಪ್ಲೈ ಮಾಡಿ ಒಂದು 20 ಮಿನಿಟ್ಸ್ ಬಿಟ್ಟು ಹಾಗೆ ನೀವು ವಾಶ್ ಮಾಡಿ, ತಣ್ಣೀರಲ್ಲಿ ವಾಶ್ ಮಾಡಿದಾಗ ಇದ್ರದ್ದು ಏನಿರುತ್ತೆ ಸಾರಾಂಶ ಎಲ್ಲ ಮುಖಕ್ಕೆ ಹೋಗಿ ಅದು ಬೆಸ್ಟ್ ಗ್ಲೋ ಕೊಡುತ್ತೆ ಮತ್ತು ಮುಖ ತುಂಬಾ ಹೊಳಪಾಗಿರುತ್ತೆ. ಇದು ನಾನು ಟ್ರೈ ಮಾಡಿದ್ದೀನಿ. ಇದು ಯಾವ ಥರ ಪೇಸ್ಟ್ ಮಾಡೋದು ಅನ್ನೋದನ್ನು ನಾನು ಇಲ್ಲಿ ಆ್ಯಡ್ ಮಾಡಿದ್ದೀನಿ ವಿಡಿಯೋನ. ಕೊನೆಯಲ್ಲಿ ನಿಮಗೆ ಯಾವ ಥರ ಟೀ ಮಾಡ್ಕೊಳ್ಳೋದು, ಇದನ್ನು ಯಾವ ಥರ ಪೇಸ್ಟ್ ಮಾಡಿ ಫೇಸ್ಗೆ ಅಪ್ಲೈ ಮಾಡೋದು ಅನ್ನೋದನ್ನು ಕೂಡ ನಾನಿಲ್ಲಿ ಲಾಸ್ಟಲ್ಲಿ ಆ್ಯಡ್ ಮಾಡಿದ್ದೀನಿ. ಇದನ್ನು ನೀವು ಟ್ರೈ ಮಾಡಿ. ಕಸ್ತೂರಿ ಅರಶಿನ ಮತ್ತು ಈ ಎಲೆನ ಕ್ಲೀನಾಗಿ ಜಜ್ಜಿ ಅದ್ರದ್ದು ಏನು ರಸ ಬರುತ್ತೆ ಅದಕ್ಕೆ ಅರಶಿನ ಮಿಕ್ಸ್ ಮಾಡಿ ನೀವು ಹಚ್ಚೋದ್ರಿಂದ ಫೇಸು ತುಂಬ ಚೆನ್ನಾಗಿ ಕಾಣುತ್ತೆ. ಇನ್ನು ಮತ್ತೊಂದು ಅಂತ ಹೇಳಿದ್ರೆ ಅಸ್ತಮ. ಅಸ್ತಮ ಎಲ್ಲರಿಗೂ ಇವಾಗ ಕಾಮನ್ ಆಗಿ ಹೋಗ್ಬಿಟ್ಟಿದೆ. ಅದನ್ನು ವೀಸಿಂಗ್ ಅಂತಲೂ ಹೇಳ್ತಾರೆ, ವೀಸಿಂಗ್ ಪ್ರಾಬ್ಲಮ್ ಅಂತಾರೆ. ಇದು ಚಳಿಗಾಲ ಮತ್ತು ಮಳೆಗಾಲದಲ್ಲಿ ತುಂಬಾ ಪ್ರಾಬ್ಲಮ್ ಕೊಡುತ್ತೆ. ಕಫ ಜಾಸ್ತಿಯಾಗಿ ಆಗೋದ್ರಿಂದ ನೈಟು ನಿದ್ದೆ ಮಾಡೋಕ್ಕಾಗಲ್ಲ, ಉಸಿರಾಡೋಕ್ಕಾಗಲ್ಲ, ಆ ಥರ ಪ್ರಾಬ್ಲಮ್ನ ಫೇಸ್ ಮಾಡಬೇಕಾಗತ್ತೆ. ಇದನ್ನು ನೀವು ಹಿರ್ಟಾ ಟೀ ಅಂತಲೂ ಕರೀತಾರೆ. ಇದನ್ನು ನೀರಿನಲ್ಲಿ ಕಷಾಯ ಮಾಡ್ಕೊಂಡು ಕೂಡ ಎಲೆ ಸಮೇತ ಕುಡಿಬೋದು. ಬಟ್ ಇದು ವೆಬ್ಸೈಟಲ್ಲಿ ಕೂಡ ಆನ್ಲೈನಲ್ಲೂ ಸಿಗುತ್ತೆ ಇದರ ಪೌಡರು. ಇಲ್ಲ ಅಂದರೆ ನೀವು ಈ ಪೌಡರ್ನ ಮನೆಯಲ್ಲೇ ಕೂಡ ಪ್ರಿಪೇರ್ ಮಾಡ್ಬೋದು. ಯಾವ ಥರ ಅಂತ ಹೇಳಿದ್ರೆ, ಈ ಅಮ್ಮನ ಪಚ್ಚರಿಸಿ ಎಲೆನ ತಗೊಂಡು ಅದನ್ನು ನೀರಲ್ಲಿ ಕ್ಲೀನಾಗಿ ವಾಶ್ ಮಾಡಿ ಚೆನ್ನಾಗಿ ಬಿಸಿಲಲ್ಲಿ ಒಣಗಿಸಿ ಗರ್ಗರಿಯಾಗಿ ಅದು ಸೌಂಡ್ ಬರುತ್ತೆ ನಿಮಗೆ ಮುಟ್ಟಿದಾಗ ಅದ್ರದ್ದು ಫೀಲ್ ಆಗುತ್ತೆ ಒಣಗಿರೋ ಥರ. ಆವಾಗ ಅದನ್ನು ನೀವು ಮಿಕ್ಸರ್ ಜಾರಲ್ಲಿ ಪುಡಿ ಮಾಡಿಕೊಂಡು ಒಂದು ಏರ್ ಟೈಟ್ ಕಂಟೈನರಲ್ಲಿ ಹಾಕ್ಕೊಂಡು ನಿಮ್ಗೆ ಯಾವಾಗ ಬೇಕು ಈ ಟೀನ ಟೀ ಥರನೇ ಯೂಸ್ ಮಾಡ್ಬೋದು. ಚೆನ್ನಾಗಿ ನೀರು ಕಾಯಿಸಿ ಅದರ ಪೌಡರ್ನ ಹಾಕಿ ಕುದಿಸಿ ಕುಡಿಯೋದ್ರಿಂದ ನಿಮಗೆ ಆದಷ್ಟು ಅಸ್ತಮ ಏನಿದೆ ಅದು ಕ್ಲಿಯರ್ ಆಗುತ್ತೆ. ಬಟ್ ಯಾವುದು ಕೂಡ ಸತತವಾಗಿ ಮಾಡ್ತಾನೆ ಇರಬೇಕು, ಒಂದು ಸಲ ಎರಡು ಸಲ ಮಾಡಿ ನಿಲ್ಲಿಸೋ ಅಂಥದ್ದಲ್ಲ. ಏಕೆಂದರೆ ಇದೆಲ್ಲ ನಾವು ಸಾಯೋವರೆಗೂ ನಮ್ಮ ಜೊತೆ ಇರೋಂಥ ಕಾಯಿಲೆಗಳು, ಅಷ್ಟು ಬೇಗ ಸುಲಭವಾಗಿ ವಾಸಿಯಾಗಲ್ಲ. ಬಟ್ ಇದೆಲ್ಲ ಸ್ವಲ್ಪ ಶಕ್ತಿ ನಿರೋಧಕ ಗಿಡಮೂಲಿಕೆ ಆಗಿರೋದ್ರಿಂದ ಅದರಲ್ಲಿ ಫೈಟ್ ಮಾಡುತ್ತೆ, ನಮ್ಮ ಈ ಕಾಯಿಲೆ ಜೊತೆ ಫೈಟ್ ಮಾಡುತ್ತೆ. ಸೊ ಆದಷ್ಟು ನೀವು ಈ ಥರ ಕಷಾಯ ಮಾಡ್ಕೊಂಡು ಕುಡಿತಾ ಬನ್ನಿ, ಈ ಅಸ್ತಮಾ ಕೂಡ ಕಮ್ಮಿ ಆಗ್ತಾ ಹೋಗುತ್ತೆ ದಿನೇ ದಿನೇ. ಸೊ ನೆಕ್ಸ್ಟ್ ಹೇಳ್ಬೇಕು, ಇಲ್ಲಿ ಮೊದಲೆಲ್ಲ ಹಾವು ಕಚ್ಚಿದ್ರೆ ಹಳ್ಳಿಗಳಲ್ಲಿ ಪ್ರಥಮ ಚಿಕಿತ್ಸೆಗಾಗಿ ಅಮ್ಮನ ಪಚ್ಚರಿಸಿ ಗಿಡದ ರಸವನ್ನು ಹಾಕ್ತಿದ್ರಂತೆ. ಆವಾಗ ಕೂಡ ಅದು ಏನು ಹಾವು ಕಚ್ಚಿರೋ ವಿಷ ಕೂಡ ಕಮ್ಮಿ ಆಗ್ತಿತ್ತು ಅಂತ ಹೇಳಲಾಗುತ್ತೆ. ಇದೆಲ್ಲ ಬಂದು ಸೈಂಟಿಫಿಕ್ಲಿ ಪ್ರೂವ್ ಆಗಿರುವಂಥದ್ದು. ಇನ್ನು ನೆಕ್ಸ್ಟ್ ಹೇಳ್ಬೇಕಂತ ಹೇಳಿದ್ರೆ ಮಧುಮೇಹ ರೋಗ ಅಂದರೆ ಸಕ್ಕರೆ ಕಾಯಿಲೆ, ಇದು ಕೂಡ ಕಷಾಯವಾಗಿ ಬಳಸೋದ್ರಿಂದ ನಿಮಗೆ ದಿನೇ ದಿನೇ ಕಮ್ಮಿ ಆಗ್ತಾ ಬರುತ್ತೆ. ಅದಾದಮೇಲೆ ನೀವು ಇದನ್ನು ಮೊಡವೆಗಳಿಗೆ ಕೂಡ ಯೂಸ್ ಮಾಡ್ಬೋದು. ಸೇಮ್ ಅದು ರಸ ಎಲ್ಲ ತೆಗೆದು ಅರಿಶಿನ ಜೊತೆ ಅಪ್ಲೈ ಮಾಡೋದ್ರಿಂದ ಮೊಡವೆ ಕೂಡ ಕಮ್ಮಿ ಆಗುತ್ತೆ. ಮತ್ತು ಉರಿ ಊತ, ಕಾಲೇನಾದರೂ ನಿಮಗೆ ಉರಿ ಅಥವಾ ಊತ ಏನಾದ್ರು ಇತ್ತು ಅಂದರೆ ಈ ರಸ ಕೂಡ ಅಪ್ಲೈ ಮಾಡ್ಬೋದು. ಇದರಲ್ಲಿ ಸಾಕಷ್ಟು ಸಾಕಷ್ಟು ಏನಂತ ಹೇಳ್ತಾರೆ ಔಷಧಿ ಗುಣಗಳಿರೋದ್ರಿಂದ ಎಲ್ಲ ಕಾಯಿಲೆ, ಇಂಥ ಕಾಯಿಲೆ ಅಂತ ಹೇಳೋಕ್ಕಾಗಲ್ಲ, ಎಲ್ಲ ಕಾಯಿಲೆಗಳಿಗೂ ಕೂಡ ಇದನ್ನು ಯೂಸ್ ಮಾಡ್ತಾರೆ. ಈವನ್ ಕ್ಯಾನ್ಸರ್ ವಿರೋಧಿ ಕೂಡ ಹೋರಾಡುತ್ತೆ ಇದು. ನಾವು ಜಸ್ಟ್ ಕಳೆ ಅಂತ ಸಾಮಾನ್ಯವಾಗಿ ಮಾತಾಡ್ತೀವಿ, ಬಟ್ ಇಂಥ ಕಳೆ ಕೂಡ ಇಷ್ಟೊಂದು ಆರೋಗ್ಯ ಸಮಸ್ಯೆಗೆ ಪರಿಹಾರನ ಕೊಡುತ್ತೆ. ಇದೆಲ್ಲ ಇಷ್ಟು ನಾನು ಏನು ಹೇಳಿದ್ದೀನಿ ಕಾಯಿಲೆಗಳು, ಅದಕ್ಕೆಲ್ಲ ಕೂಡ ಇದು ರಾಮಬಾಣ. ಒಂದ್ಸಲ ನೀವು ಕೂಡ ಟ್ರೈ ಮಾಡಿ. ಮತ್ತು ಇದನ್ನು ಯಾರು ತಗೊಳ್ಬಾರ್ದು ಅಂತ ಹೇಳಿದ್ರೆ, ಈ ಪ್ರೆಗ್ನೆನ್ಸಿಗೆ ಏನಾದ್ರು ಪ್ಲ್ಯಾನ್ ಮಾಡ್ತಿರೋರು ಖಂಡಿತವಾಗ್ಲೂ ಇದನ್ನು ತೊಗೊಳಕ್ಕೆ ಹೋಗಬೇಡಿ. ಸೊ ಆದಮೇಲೆ ಏಜ್ ಲಿಮಿಟ್ ಏನೂ ಇಲ್ಲ, ಎಲ್ಲರೂ ತೊಗೋಬೋದು. ಮಕ್ಕಳನ್ನ ಬಿಟ್ಟು ದೊಡ್ಡೋರು ಎಲ್ಲರೂ ತೊಗೋಬೋದು, ಎಲ್ಲ ಕಾಯಿಲೆಯವರು ತೊಗೋಬೋದು, BP, sugar, asthma ಎಲ್ಲರೂ ತೊಗೋಬೋದು. ಬಟ್ ಪ್ರೆಗ್ನೆನ್ಸಿ ಪ್ಲ್ಯಾನ್ ಮಾಡೋರು ಮಾತ್ರ ದಯವಿಟ್ಟು ಖಂಡಿತ ತೊಗೋಬೇಡಿ. ಇದು ತುಂಬ ಎಫೆಕ್ಟಿವ್ ಆಗಿರತ್ತೆ ಪ್ರೆಗ್ನೆನ್ಸಿಗೆ. ಸೊ ಅಂತ ಹೇಳ್ತಾ ನೋಡಿದ್ರಲ್ಲ ಈ ಪಚ್ಚರಸಿ ಅಕ್ಕಿ ಗಿಡದಲ್ಲಿ ಏನೇನೆಲ್ಲ ಪ್ರಯೋಜನಗಳಿದೆ ಅಂತ. ಸೊ ಇದೇನಾದ್ರು ನಿಮಗೆ ಕಂಡ್ರೆ ಖಂಡಿತ ಬಿಡಬೇಡಿ. ಇದನ್ನು ಪಲ್ಯ ಥರ ಕೂಡ ಮಾಡ್ಕೊಂಡು ತಿನ್ನಿ. ಇವರೇ ತಿನ್ನಬೇಕು ಅವರೇ ತಿನ್ಬೇಕಂತ ಏನೂ ಇಲ್ಲ. ಸೊ ಇಲ್ಲಿ ಎಲೆದು ಪಿಕ್ಚರ್ ಕಾಣಿಸ್ತಿದೆ, ಈ ಥರ ಇರುತ್ತೆ ಈ ಗಿಡ.
ಸೊ ಖಂಡಿತವಾಗ್ಲೂ ಟ್ರೈ ಮಾಡಿ. ಬನ್ನಿ, ಇವಾಗ ನನಗೆ ಫೇಸ್ಗೆ ಯಾವ ಥರ ಅಪ್ಲೈ ಮಾಡೋದು ಅನ್ನೋದನ್ನು ನಾನಿಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ಒಂದು ಹಿಡಿಯಷ್ಟು ನಾನಿಲ್ಲಿ ಪಚ್ಚರಿಸಿ ಗಿಡನ ಹಾಕ್ಕೊಳ್ತಾ ಇದ್ದೀನಿ. ಅದಕ್ಕೆ ಒಂದು ಅರ್ಧ ಟೀ ಚಮಚ ಬಂದು ಅರಿಶಿನ, ಕಸ್ತೂರಿ ಅರಿಶಿನ ಇದ್ದರೆ ತುಂಬ ಒಳ್ಳೆಯದು. ಬಟ್ ಇಲ್ಲಿ ನಾನು ನಾರ್ಮಲ್ ಅರಿಶಿನನೇ ಯೂಸ್ ಮಾಡ್ತಾ ಇದ್ದೀನಿ. ಇದು ಜಜ್ಜಿ ಕೂಡ ಮಾಡ್ಕೊಬೋದು. ಇದು ನಾನು ಡೈರೆಕ್ಟ್ ಗ್ರೈಂಡ್ ಮಾಡ್ತಾ ಇದ್ದೀನಿ. ನನಗೆ ಈ ನಡುವೆ ಫೇಸಲ್ಲಿ ಸ್ವಲ್ಪ ಪಿಂಪಲ್ಸ್ ಆಗಿದೆ. ಸೊ ಫೈನಲ್ ಪೇಸ್ಟ್ ಈ ಥರ ಬರುತ್ತೆ. ಇದನ್ನು ನೀವು ಫೇಸ್ಗೆ ಅಪ್ಲೈ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಅಂದರೆ ಟ್ರೈ ಮಾಡ್ತೀರಿ, ಒಂದೇ ಸಲ ಮಾಡಿ ಬಿಡಬೇಡಿ ಅಷ್ಟೇನೆ. ಸೊ ಅದಾದಮೇಲೆ ಕಷಾಯ ಯಾವ ರೀತಿ ಮಾಡೋದು ಅಂತ ಹೇಳಿದ್ರೆ, ಒಂದು ಲೋಟ ನೀರನ್ನ ಚೆನ್ನಾಗಿ ಕುದಿಸ್ಕೊಳ್ಳಿ. ಚೆನ್ನಾಗಿ ನೀರು ಬಾಯ್ಲ್ ಆಗಬೇಕು. ಸೊ ಬಾಯ್ಲ್ ಆದಮೇಲೆ ಇದು ಎಲೆ ಏನಿರುತ್ತೆ ಇದು ಎಲ್ಲನೂ ಯೂಸ್ ಆಗುತ್ತೆ, ಯಾವುದು ವೇಸ್ಟ್ ಅನ್ನೋದೇ ಇಲ್ಲ ಇದರಲ್ಲಿ. ಸೊ ಇದನ್ನು ಒಂದೆರಡು ಹಿಡಿಯಷ್ಟು ನಾನಿಲ್ಲಿ ತೊಗೊಳ್ತಾ ಇದ್ದೀನಿ. ಇದನ್ನು ತೊಗೊಂಡು ಒಂದು ಚೆನ್ನಾಗಿ ಒಂದು 20 ಮಿನಿಟ್ಸ್ ಕುದಿಸಿ, ಅದು ಕಲರ್ ಚೇಂಜ್ ಆಗುತ್ತೆ. ಕಲರ್ ಚೇಂಜ್ ಆಗೋವರೆಗೂ ಕುದಿಸಿ. ಈ ಟೈಮಲ್ಲಿ ಬೇಕಂದರೆ ನೀವು ಒಂಚೂರು ಅರಿಶಿನ ಕೂಡ ಆ್ಯಡ್ ಮಾಡ್ಕೊಬೋದು. ನಾನಿಲ್ಲೇನು ಅರಿಶಿನ ಹಾಕಿಲ್ಲ ಇವಾಗ. ಇದನ್ನು ಹಾಗೇ ಕುದಿಸಿ ಚೆನ್ನಾಗಿ ಕಲರ್, ಸೊಪ್ಪಿನ ಕಲರು ಚೇಂಜ್ ಆಗುತ್ತೆ, ಸ್ವಲ್ಪ ಬ್ರೌನ್ ಆಗಿಬಿಡುತ್ತೆ. ನೀರು ಬಂದು ಕಂದು ಬಣ್ಣ ಅಂತ ಇಲ್ಲ ಪಿಂಕ್ ಕಲರ್ ನೀರು ಬರುತ್ತೆ. ಅದನ್ನು ಚೆನ್ನಾಗಿ ಕುದಿಸಿ ನೀವು ಶೋಧಿಸ್ಕೊಂಡ್ರೆ ಕುಡಿಬೋದು. ನಾರ್ಮಲ್ ಬರೀ ಹೊಟ್ಟೆನಲ್ಲಿ ಪ್ರತಿದಿನ ಕುಡಿತಾ ಬನ್ನಿ, ಯಾವ ಥರ ಕಾಯಿಲೆ ಇದ್ದರೂ ಇದರಲ್ಲಿ ಕಮ್ಮಿ ಆಗುತ್ತೆ. ನಾನು ನೋಡ್ಕೊಂಡು ಬಂದಲ್ಲ ಬಿಗಿನಿಂಗಿಂದ ಎಷ್ಟೊತ್ತವರೆಗೂ ಒಂದು 15 ಮಿನಿಟ್ಸ್ ವೀಡಿಯೋ ಇದು. ಎಲ್ಲ ಥರ ಕಾಯಿಲೆಗಳಿಗೂ ನಾನು ಇದನ್ನು ಸಜೆಷನ್ ಮಾಡ್ತೀನಿ. ಸೊ ಫೈನಲ್ ಆಗಿ ಇದ್ರದ್ದು ಕಷಾಯ ಕೂಡ ರೆಡಿಯಾಗಿದೆ. ಬನ್ನಿ ಯಾವ ಥರ ಇದೆ ಅಂತ ನೋಡ್ಕೊಂಡು ಬರೋಣ. ಇದು ನಾರ್ಮಲ್ ಗ್ರೀನ್ ಟೀ ಥರನೇ ನೀವು ಸೇವನೆ ಮಾಡ್ಬೋದು, ಬಟ್ ತುಂಬ ಎಫೆಕ್ಟಿವ್ ಆಗಿರುತ್ತೆ. ಬಟ್ ಪ್ರೆಗ್ನೆಂಟ್ ವುಮೆನ್ ಒಬ್ಬರು ಬಿಟ್ಟು ನೀವೆಲ್ಲರೂ ಕೂಡ ಇದನ್ನು ತೊಗೊಳ್ಬೋದು. ಹೇರಳವಾಗಿ ಎಲ್ಲ ಕಡೆ ಸಿಗೋವಂಥದ್ದು, ಸಿಕ್ಕಿದ್ರೆ ಮಾತ್ರ ಬಿಡಬೇಡಿ. ಒಂದು ಸಲ ನೀವು ತೊಗೊಂಡು ಟ್ರೈ ಮಾಡಿ, ರಿಸಲ್ಟ್ ತುಂಬಾ ಚೆನ್ನಾಗಿ ಬರುತ್ತೆ. ಮತ್ತು ಹಾಲು ಕುಡಿಸೋ ತಾಯಂದ್ರಿಗಂತೂ ಅದ್ಭುತವಾಗಿರುತ್ತೆ. ಚೆನ್ನಾಗಿ ಇದನ್ನು ಸೊಪ್ಪೆಲ್ಲ ಕ್ಲೀನ್ ಮಾಡ್ಕೊಂಡು ಪಲ್ಯ ಥರ ಮಾಡಿಕೊಂಡು ವೀಕ್ಲಿ 1 ಟ್ವೈಸ್ 3 ಟೈಮ್ಸು ತಿಂತಾ ಬನ್ನಿ. ಮಗುಗೆ ಹಾಲು ಹೇರಳ ಅಂದರೆ ಹೇಳೋಕ್ಕೆ ಆಗಲ್ಲ, ನಾನ್ ಸ್ಟಾಪಬಲ್ ಇದು. ಆ ಥರ ಮಿಲ್ಕ್ ಸಪ್ಲೈ ಆಗುತ್ತೆ. ಸೊ constipation ಅದು ಕಮ್ಮಿ ಆಗುತ್ತೆ. ಮಲಬದ್ಧತೆ ಯಾರ್ಯಾರಿರುತ್ತೆ ಎಲ್ಲರೂ ಕೂಡ ಇದನ್ನು ಟ್ರೈ ಮಾಡ್ಬೋದು.
ಸೊ ನೋಡ್ಕೊ ಬಂದ್ರಲ್ಲ ಪಚ್ಚರಸಿಯ ಎಷ್ಟೊಂದು ಅದ್ಭುತ ಗುಣಗಳನ್ನ. ಸೊ ಇದನ್ನು ನಾನು ಕೂಡ ಟ್ರೈ ಮಾಡಿದ್ದೀನಿ. ಡೆಲಿವರಿ ಆದಮೇಲೆ ನನಗೆ ಎಷ್ಟು ಪ್ರಾಬ್ಲಮ್ ಆಯಿತು ಅಂತ ನಾನು ವಿಡಿಯೋ ಬಿಗಿನಿಂಗಲ್ಲೇ ಹೇಳಿದ್ದೀನಿ. ಖಂಡಿತವಾಗ್ಲೂ ಇದನ್ನು ಹಾಲು ಕುಡಿಸೋಂಥ ತಾಯಂದರು, ಅದಾದಮೇಲೆ ಡೆಲಿವರಿ ಆದಮೇಲೆ ಸಫರ್ ಮಾಡ್ತಿರೋ ಹೆಣ್ಮಕ್ಳು, ಮತ್ತು ಪೀರಿಯಡ್ಸ್ ಪ್ರಾಬ್ಲಮ್ ಇರೋವಂಥ ಹೆಣ್ಮಕ್ಳು, ಖಂಡಿತವಾಗ್ಲೂ ನೀವು ಇದು ಟ್ರೈ ಮಾಡಿ. ಮತ್ತು ಫೇಸ್ಗೆ ಸಂಬಂಧಪಟ್ಟಿದ್ದು ಹೇಳದ್ನಲ್ಲ, ನರಹುರುಳಿ ಮತ್ತು ಪಿಂಪಲ್ಸ್ಗೆ ಎಲ್ಲದಕ್ಕೂ ಕೂಡ ಇದು ರಾಮಬಾಣ. ಖಂಡಿತವಾಗ್ಲೂ ನೀವು ಟ್ರೈ ಮಾಡಿ, ಇದರಲ್ಲಿ ಬೆಸ್ಟ್ ರಿಸಲ್ಟ್ ಇದೆ ಅಂತ ಹೇಳ್ತಾ, ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ಒಂದು ಲೈಕ್ ಮಾಡಿ. ಈ ವಿಡಿಯೋ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್, ಶೇರ್, ಕಮೆಂಟ್. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.
ಇದನ್ನು ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಇದು ತುಂಬಾ ಎಲ್ಲರಿಗೂ ಯೂಸ್ಫುಲ್ ಆಗೋಂಥದ್ದು ಮನೆ ಮದ್ದು ಅಂತ ನಾನು ಹೇಳ್ತೀನಿ. ಸೊ ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ನಾಳೆ ನಾನು ನಿಮ್ಮನ್ನ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.